ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಯೂಸ್ ಆಗುವಂಥ ಕಿಚನ್ ಟಿಪ್ಸ್ ಮತ್ತು ಟ್ರಿಕ್ಸ್ ಜೊತೆಲಿ ಬಂದಿದ್ದೇನೆ. ಇದು ನಾನಿಲ್ಲಿ ಪೂರಿ ಮಾಡ್ಕೊಂಡಿದ್ದೇನೆ. ಹಿಟ್ಟು ಕಲಿಸ್ದೇನೆ, ಲಟ್ಟಣಿಗೆ ಮಣೆ ಇಲ್ಲದೇ ಪೂರಿ ಮಾಡ್ಕೊಳ್ಬೋದು. ಫಸ್ಟಿಗೆ ಇಲ್ಲಿ ನಾನು ನೋಡಿ ಹಿಟ್ಟು ಉಳಿದಿತ್ತು, ಚಪಾತಿ ಮಾಡಿ ಹಿಟ್ಟು ಉಳಿದಿತ್ತಲ್ವ, ಅದು ಫ್ರಿಜ್ಜಲ್ಲಿ ಇಟ್ಟರೆ ಗಟ್ಟಿ ಆಗ್ತದೆ, ಕಪ್ಪಾಗ್ತದಲ್ಲ, ಹಾಗೆ ಆಗಬಾರ್ದು ಅಂತೇಳಿದರೆ ಈ ಥರ ನೋಡಿ ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆ ಹಚ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಳ್ಬೇಕು, ಏನಾಗೋದಿಲ್ಲ. ಸೆಕೆಂಡ್ ಟಿಪ್ ಅಂತೇಳಿದರೆ ನೋಡಿ ಇಲ್ಲಿ ಹೊಸ ಕುಕ್ಕರ್ ತಂದಿದ್ದೆ ನಾನು. ಆ ಹೊಸ ಕುಕ್ಕರನ್ನು ಯಾವಾಗಲೂ ನೀವು ತಣ್ಣೀರಲ್ಲಿ ತೊಳಿಬಾರ್ದು. ಫಸ್ಟಿಗೆ ತೊಳೆಯುವಾಗ ಅದಕ್ಕೆ ಸ್ವಲ್ಪ ಡಿಶ್ ವಾಶ್ ಏನಾದರೂ ಹಾಕಿ ಬಿಸಿ ನೀರಲ್ಲಿ ತೊಳೆದು ಯೂಸ್ ಮಾಡಬೇಕು. ಹಾಗೆಯೇ ನಾನು ನೋಡಿ ನಾನಿಲ್ಲಿ ಇದು ತುಂಬ ಯೂಸ್ಫುಲ್ ಆಗಿದೆ. ಬಿಸಿನೀರನ್ನು ಯಾವಾಗಲೂ ಕಿಚನಲ್ಲಿ ರೆಡಿ ಮಾಡಿ ಇಟ್ಕೊಳ್ಬೇಕಾಗ್ತದೆ. ಒಂದು ವೇಳೆ ನಾವು ಗ್ರೇವಿ ಮಾಡ್ಕೊಳ್ಳುವಾಗ ಗ್ರೇವಿ ದಪ್ಪ ಆಯಿತು ಅಂತೇಳಿದರೆ ಅದಕ್ಕೆ ನಾವು ತಣ್ಣೀರು ಹಾಕ್ತೇವೆ. ತಣ್ಣೀರು ಹಾಕಿದರೆ ಅದರದ್ದು ಟೇಸ್ಟ್ ಹೊರಟು ಹೋಗ್ತದೆ. ಆವಾಗ ನಾವು ಈ ಬಿಸಿನೀರನ್ನು ಅದಕ್ಕೆ ಆ್ಯಡ್ ಮಾಡ್ಬೋದು. ಅಥವಾ ಅನ್ನಕ್ಕೆ ಇಡ್ತೇವೆ ನಾವು, ಅದಕ್ಕೆ ಸಹ ನೀರು ಕಮ್ಮಿ ಆದಾಗ ತಣ್ಣೀರು ಹಾಕ್ತೇವೆ, ಆಗ ಅದು ಕರೆಕ್ಟಾಗಿ ಬೇಯುವುದಿಲ್ಲ. ಆವಾಗ ಸಹ ಅದಕ್ಕೆ ನಾವು ಬಿಸಿನೀರನ್ನು ಆ್ಯಡ್ ಮಾಡ್ಬೋದು. ಯಾವಾಗಲೂ ಸಹ ನಾವು ಅಡುಗೆ ಮಾಡುವಾಗ ಒಂದು ಪಾತ್ರೆಯಲ್ಲಿ ಬಿಸಿನೀರನ್ನು ರೆಡಿ ಮಾಡಿ ಇಟ್ಕೊಳ್ಬೇಕಾಗ್ತದೆ. ಎಷ್ಟು ಈಸಿಯಾಗಿ ಮಾಡ್ಕೊಳ್ಬೋದು ನೋಡಿ. ಇಲ್ಲಿ ನಾನು ಮಿಕ್ಸಿ ಜಾರಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಆ ಎಣ್ಣೆಯನ್ನು ಕರೆಕ್ಟಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕು ಮಿಕ್ಸಿ ಜಾರಿಗೆ. ಪೂರಿಯನ್ನು ಅಂದರೆ ಬಿಗ್ನರ್ಸ್ಗೆ ಈಗ ಹಿಟ್ಟು ಕಲಸಿಗೆ ಗೊತ್ತಿಲ್ಲ ಅಥವಾ ಲಟ್ಟಿಸ್ಲಿಕ್ಕೆ ಗೊತ್ತಿಲ್ಲ ಅಂತೇಳಿದರೆ ಸಿಂಪಲ್ ಆದಂಥ ಮೆಥಡಲ್ಲಿ ನಾನು ಹೇಳ್ತಾ ಇದ್ದೇನೆ, ಖಂಡಿತ ಟ್ರೈ ಮಾಡಿ. ಈಗ ಬ್ಯಾಚುಲರ್ಸು ರೂಮ್ ಮಾಡಿ ಇರ್ತಾರೆ, ಎಲ್ಲ ಪಾತ್ರೆ ಸಹ ತೊಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲಲ್ಲ, ಅವರು ಸಹ ಎಷ್ಟು ಈಸಿಯಾಗಿ ಇದನ್ನು ಮಾಡ್ಕೊಳ್ಬೋದು. ನೋಡಿ ಎಣ್ಣೆ ಸ್ಪ್ರೆಡ್ ಮಾಡಿ ಆಯ್ತಲ್ಲ. ಇದಕ್ಕೀಗ ನಾನು ಗೋಧಿ ಹಿಟ್ಟು ಎರಡು ಕಪ್ಪಿನಷ್ಟು ಗೋಧಿ ಹಿಟ್ಟು ಹಾಕ್ಕೊಳ್ತೇನೆ. ಇದು ಮೂರು ಜನ ಆರಾಮಲ್ಲಿ ತಿನ್ಬೋದು. ಅಂದರೆ ಇದು ಇಡ್ಲಿ ಮಾಡ್ತೇವಲ್ಲ, ಅದರಲ್ಲಿ ನಾನು ಹಾಕ್ಕೊಂಡಿದ್ದು ಎರಡು ಕಪ್ ತೊಗೊಂಡಿದ್ದೇನೆ ಅದರಲ್ಲಿ. ಇದಕ್ಕೀಗ ರವೆ ಹಾಕ್ಕೊಳ್ತೇನೆ, ಬಾಂಬೆ ರವೆ ಒಂದು ಎರಡು ಟೀ ಸ್ಪೂನಷ್ಟು ಹಾಕ್ಕೊಳ್ತೇನೆ. ಜಾಸ್ತಿ ಹಾಕ್ಲಿಕ್ಕೆ ಹೋಗ್ಬಿಡಿ, ತುಂಬ ಕ್ರಿಸ್ಪಿ ಆಗ್ತದೆ. ಮತ್ತು ಎರಡು ಟೀ ಸ್ಪೂನಷ್ಟು ಹಾಕ್ಕೊಂಡೆ. ಈಗ ಇದಕ್ಕೆ ಮೈದಾ ಹಾಕ್ಕೊಳ್ತೇನೆ. ಗೊತ್ತಿಲ್ಲದವರು ಸಹ ಇದನ್ನು ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ನೋಡಿ ಮೈದಾ ಹಿಟ್ಟು ಸಹ ಮೂರು ಟೀ ಸ್ಪೂನಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೇನೆ ಇಲ್ಲಿ. ಬೆಳಿಗ್ಗೆ ಫಟಾಫಟ್ ಅಂತೇಳಿ ಮಾಡ್ಕೊಳ್ಬೋದು, ತುಂಬ ಸಿಂಪಲಾಗಿ ಹೇಳಿ ಕೊಡ್ತಾ ಇದ್ದೇನೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ ಇಲ್ಲಿ. ಹಾಗೆಯೇ ಸ್ವಲ್ಪ ಸಕ್ಕರೆ ಸಹ ಹಾಕ್ಕೊಳ್ತೇನೆ ಇದಕ್ಕೀಗ. ಸ್ವಲ್ಪ ಜಾಸ್ತಿ ಅಲ್ಲ, ಸ್ವಲ್ಪ ಇಷ್ಟು ಸಕ್ಕರೆ ಸಾಕಾಗ್ತದೆ. ಪುನಃ ನಾನು ಒಂದು ಟೀ ಸ್ಪೂನಷ್ಟು ನೀ ಎಣ್ಣೆ ಹಾಕ್ಕೊಳ್ತೇನೆ. ನೀರೆಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ ನೋಡಿ ನಾನು. ನೀರು ಸಹ ಜಾಸ್ತಿ ಹಾಕಬಾರ್ದು. ಈಗ ಇದು ಒಂದು ಕಪ್ಪಲ್ಲಿ ತೊಗೊಂಡಿದ್ದೆ ನಾನು, ಅರ್ಧ ಕಪ್ಪಿನಷ್ಟು ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ತೇನೆ. ಪುನಃ ಸ್ವಲ್ಪ ಬೇಕಾಗ್ತದಲ್ಲ, ಹಾಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನೆಲ್ಲ ಗ್ರೈಂಡ್ ಮಾಡಿದ್ದೇನೆ ನೋಡಿ ಇಲ್ಲಿ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ಅಲ್ಲ. ಮಿಕ್ಸಿ ಜಾರ್ ಸಹ ಏನಾಗೋದಿಲ್ಲ, ಬ್ಲೇಡಲ್ಲಿ ಏನಾಗೋದಿಲ್ಲ, ತೋರಿಸ್ತೇನೆ ನೋಡಿ ನಿಮಗೆ. ನಾನಿಲ್ಲಿ ಒಂದು ಕಪ್ ಹಾಕಿ ಪುನಃ ಒಂದು ಅರ್ಧ ಕಪ್ಪಿನಷ್ಟು ನೀರು ಹಾಕಿದ್ದೇನೆ. ನಾನು ಯಾವ ಕಪ್ಪಲ್ಲಿ ಹಿಟ್ಟು ತಗೊಂಡೆಲ್ಲ ಅದರಲ್ಲಿ ಒಂದೂವರೆ ಕಪ್ಪಷ್ಟು ನೀರು ಬೇಕಾಯಿತು ಇದಕ್ಕೆ.
ಸ್ವಲ್ಪ ಸಹ ಅಂಟು ಹಿಡಿಯುವುದಿಲ್ಲ ಮಿಕ್ಸಿ ಜಾರ್. ನೋಡಿ ಎಷ್ಟು ಕ್ಲೀನಾಗಿದೆ ಅಲ್ವಾ, ಏನಾಗೋದಿಲ್ಲ. ನೀವು ಖಂಡಿತ ಟ್ರೈ ಮಾಡಿ ಇದನ್ನು. ಈಗ ಹಿಟ್ಟನ್ನು ಒಂದು ಸೆಕೆಂಡ್ ಸ್ವಲ್ಪ ನಾದ್ಕೊಂಡ್ರೆ ಪುರಿದು ಹಿಟ್ಟು ರೆಡಿ ಆಯಿತು. ಇನ್ನೊಂದು ಅಂತೇಳಿದರೆ, ನಾನು ಹೇಳಿದೆಯಲ್ಲ ಬ್ಯಾಚುಲರ್ಸ್ ತುಂಬ ಪಾತ್ರೆ ತೊಗೊಂಡೋಗ್ಲಿಕ್ಕೆ ಸಹ ಆಗೋದಿಲ್ಲ ಅವರಿಗೆ. ಆ ಟೈಮಲ್ಲಿ ಮನೇಲಿ ಇರುವಂಥ ಒಂದು ಪುಟ್ಟ ಕುಕ್ಕರಲ್ಲಿಯೇ ಈಸಿಯಾಗಿ ಇದನ್ನು ಮಾಡ್ಕೊಳ್ಬೋದು. ಆಶ್ಚರ್ಯ ಆಗ್ಬೋದಲ್ವ, ಕುಕ್ಕರಲ್ಲಿ ಪುರಿ ಮಾಡ್ಕೊಳ್ಳೋದಾ ಅಂತೇಳಿ. ನೋಡಿ ಹಿಟ್ಟು ಸಹ ರೆಡಿ ಆಯಿತು. ಇಲ್ಲಿ ನಾನು ಎಣ್ಣೆ ಸಹ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೇನೆ ನೋಡಿ ಕುಕ್ಕರಲ್ಲಿ. ನೋಡಿ ಸಣ್ಣ ಕುಕ್ಕರ್ ಇದ್ದರೆ ಸಾಕಾಗ್ತದೆ, ಎಣ್ಣೆ ಸಹ ಜಾಸ್ತಿ ಬೇಡ. ಈ ಕಪ್ಪಲ್ಲಿ ಒಂದು ಕಪ್ ನಾನು ಎಣ್ಣೆ ಹಾಕ್ಕೊಂಡಿದ್ದೇನೆ. ಇಲ್ಲಿ ಉಂಡೆ ಸಹ ಮಾಡಿ ಇಟ್ಟಿದ್ದೇನೆ ನಾನು. ಈಗ ನೋಡಿ ಎಣ್ಣೆದು ಕವರ್ ಉಂಟಲ್ಲ, ಅದರಲ್ಲಿ ಎಣ್ಣೆ ಸಹ ಇರ್ತದೆ. ಈ ಥರ ಕವರ್ ಕಟ್ ಮಾಡಿ ಇಟ್ಕೊಳ್ಳಿ. ತುಂಬ ಸಿಂಪಲ್ ಆದಂಥ ಮೆಥಡು. ಈ ಕವರ್ ಇಲ್ಲ ಅಂದರೆ ಬೇರೆ ಯಾವುದಾದ್ರೂ ತುಪ್ಪದ ಕವರ್ ಆ ಥರದ್ದೆಲ್ಲ ಇದ್ದರೆ ಸಹ ಆಗ್ತದೆ ನಿಮಗೆ. ಈ ಥರ ಇಟ್ಕೊಂಡು ಫೋಲ್ಡ್ ಮಾಡ್ಕೊಳ್ಳಿ. ಯಾವುದಾದ್ರೂ ಒಂದು ಡಬ್ಬ ಈ ಥರ ಬಾಕ್ಸ್ ಟೈಪಲ್ಲಿ ಇರ್ತದಲ್ಲ, ಅದರಲ್ಲಿ ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಪೂರಿ ರೆಡಿ ಆಯಿತು ನೋಡಿ. ಲಟ್ಟಣಿಗೆ ಸಹ ಬೇಡ, ಮಣೆ ಸಹ ಬೇಡ. ಬ್ಯಾಚುಲರ್ಸ್ ಅಥವಾ ಬಿಗ್ನರ್ಸು ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನೀವು ಮಾಡ್ಕೊಳ್ಬೋದು. ಸ್ವಲ್ಪ ದಪ್ಪ ಉಂಟಂತೇಳಿದರೆ ಪುನಃ ಇನ್ನೊಮ್ಮೆ ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ, ಸಿಂಪಲಾಗಿ ಮಾಡ್ಬೋದಲ್ವ. ಸಿಂಪಲ್ ಸಹ ಇದೆ, ಈಸಿಯಾಗಿ ಸಹ ಮಾಡ್ಕೊಳ್ಬೋದು. ನೋಡಿ ಇದೇ ಥರ ನಾನೆಲ್ಲ ರೆಡಿ ಮಾಡ್ಕೊಳ್ತೇನೆ. ನೋಡಿ ಇಷ್ಟು ದಪ್ಪ ಇದ್ದರೆ ಸಾಕಾಗ್ತದೆ. ನಿಮಗೆ ಇನ್ನೂ ಸಹ ಸ್ವಲ್ಪ ದೊಡ್ಡ ಬೇಕಂತ ಹೇಳಿದರೆ ಆ ಇದನ್ನು ಹಿಟ್ಟನ್ನು ಸ್ವಲ್ಪ ಜಾಸ್ತಿ ತಗೊಳ್ಳಿ ನೀವು. ಇದೇ ಥರ ಬಾಕ್ಸ್ ಅಂತೇನಿಲ್ಲ, ನೀವು ದಪ್ಪ ಪ್ಲೇಟ್ ಇದ್ದರೆ ಪ್ಲೇಟಲ್ಲಿ ಸಹ ಪ್ರೆಸ್ ಮಾಡ್ಬೋದು, ಗ್ಲಾಸಲ್ಲಿ ಸಹ ಪ್ರೆಸ್ ಮಾಡ್ಬೋದು. ಸ್ವಲ್ಪ ಅಗ್ಲ ಇದು ಇರುವಂಥದ್ದೊಂದು ಪಾತ್ರೆ ಇದ್ದರೆ ಅದರಲ್ಲಿ ಸಹ ಮಾಡ್ಕೊಳ್ಬೋದು. ನೋಡಿ ಪುರಿ ತಿನ್ಬೇಕಂತೇಳಿ ಆಸೆ ಆದರೆ ಪಟಾಪಟ್ ಅಂತೇಳಿ ಮಾಡ್ಕೊಳ್ಬೋದು. ಒಂದು ಮಿಕ್ಸಿ ಜಾರಲ್ಲಿ ಹಿಟ್ಟು ಹಾಕಿ ಗ್ರೈಂಡ್ ಮಾಡಿದರೆ ಆಯಿತು. ನೀರು ಮಾತ್ರ ಜಾಸ್ತಿ ಹಾಕಬಾರ್ದು, ಬೇಕಂತ ಹೇಳಿದರೆ ಮಾತ್ರ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿ ಮಾಡಬೇಕಾಗ್ತದೆ. ಈಗ ಪುರಿ ಎಲ್ಲ ರೆಡಿ ಆಯಿತು. ನೋಡಿ ನಾನಿಲ್ಲಿ ಫ್ರೈ ಮಾಡ್ಕೊಳ್ತೇನೆ. ಎಣ್ಣೆ ಸಹ ಬಿಸಿಯಾಗಿದೆ, ಅಂದರೆ ಕುಕ್ಕರ್ ಇದು ದಪ್ಪ ಇರ್ತದಲ್ಲ, ಹಾಗಾಗಿ ನೀವು ಇದನ್ನು ಬಿಸಿ ಆದಮೇಲೆ ಮೀಡಿಯಮ್ ಮತ್ತು ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ಎಷ್ಟು ಉಬ್ಬಿ ಬರ್ತದೆ ನೋಡಿ, ಈಗ ತೋರಿಸ್ತೇನೆ ನಿಮಗೆ. ಖಂಡಿತ ಇದು ಯೂಸ್ಫುಲ್ ಟಿಪ್ಸ್ ಅಂತಲೇ ಅಂದ್ಕೊಳ್ತೇನೆ. ಪ್ಲೀಸ್ ವಿಡಿಯೋ ನೋಡ್ತಾ ಇರುವಾಗಲೇ ಲೈಕ್ ಬಟನ್ ಪ್ರೆಸ್ ಮಾಡಿ. ಮತ್ತು ಯಾರು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾಯಿದ್ದೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆಯೇ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆ, ರಿಲೇಟಿವ್ಸಿಗೆಲ್ಲ. ಖಂಡಿತ ಕಮೆಂಟ್ ಮಾಡಿ ಹೇಳಿ ವಿಡಿಯೋ ಹೇಗಿತ್ತಂತೇಳಿ, ಈ ಟಿಪ್ಸ್ ನಿಮಗೆಲ್ಲ ಹೇಗೆ ಅನ್ನಿಸ್ತಂತೇಳಿ ಸಹ ನನಗೆ ಕಮೆಂಟ್ ಮಾಡಿ ಹೇಳಿ.
ನೋಡಿ, ಕಾವಲಿ ಇಲ್ಲ ಅಂತೇಳಿ ಸಹ ತಲೆ ಬಿಸಿ ಮಾಡ್ಕೊಳ್ಳಿಕ್ಕಿಲ್ಲ. ಕಡಾಯಿ ಕಾವಲಿ ಅಂದರೆ ಕಡಾಯಿ ಇಲ್ಲ ಅಂತೇಳಿ ಸಹ ತಲೆ ಬಿಸಿ ಮಾಡಲಿಕ್ಕಿಲ್ಲ. ಈ ಥರ ಒಂದು ಚಿಕ್ಕ ಕುಕ್ಕರ್ ಇದ್ದರೆ ಸಹ, ಅಂದರೆ ಸ್ವಲ್ಪ ದಪ್ಪ ಇರುವಂಥ ಪಾತ್ರೆ ಬೇಕಾಗ್ತದೆ ಯಾವಾಗಲೂ ಎಣ್ಣೆ ತಿಂಡಿ ಮಾಡ್ಕೊಳ್ಳುವಾಗ. ಈ ಕುಕ್ಕರ್, ಸಣ್ಣ ಕುಕ್ಕರ್ ಎಲ್ಲರ ಮನೆಯಲ್ಲಿ ಸಹ ಇರ್ತದಲ್ವ, ಈ ಥರ ಸಿಂಪಲಾಗಿ ಪುರಿಯನ್ನು ಮಾಡ್ಕೊಳ್ಬೋದು. ಹಾಗೆಯೇ ನಾನೆಲ್ಲ ಸಹ ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಎಷ್ಟು ಉಬ್ಬಿ ಬರ್ತಾ ಉಂಟು ನೋಡಿ. ಹಿಟ್ಟು ಸಹ ಅಂದರೆ ಎಣ್ಣೆ ಸಹ ಕ್ಲೀನಾಗಿ ಇರ್ತದೆ ಈ ಥರ ಮಾಡಿದರೆ. ನಾವೀಗ ಹಿಟ್ಟಲ್ಲಿ ಮಾಡಿದರೆ ಎಣ್ಣೆ ಸಹ ಕಪ್ಪಾಗ್ತದಲ್ವ, ಒಳ್ಳೆಯದಾಗಿ ಬರ್ತದೆ, ತುಂಬ ಸ್ಮೂತಾಗಿ ಸಹ ಬರ್ತದೆ ಪೂರಿ. ಖಂಡಿತ ಟ್ರೈ ಮಾಡಿ ನೀವು. ಇಲ್ಲಿ ಪೂರಿ ಎಲ್ಲ ರೆಡಿ ಆಯಿತು ನೋಡಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ. ವಿಡಿಯೋ ನೋಡಿದ್ದಕ್ಕೆ thank you.